ನಮಸ್ಕಾರ ರೀ, ನಮ್ಮ ಮಂದಿಗೆಲ್ಲ ನಮಸ್ಕಾರ. ನೋಡಿರಿ, ಈಗ ಇದು ಏಪ್ರಿಲ್ 16, 17 ಡೇಟ್ ಅದ. ಈಗ ನಮ್ಮ ಚಾಟ್ನಿ ಅಂತೂ ಆಲ್ರೆಡಿ ಈಗ 3 ದಿವಸ ಆಯ್ತು ರೀ ಮುಗಿದು. ಯಾಕಂತಂದ್ರೆ ನಾವು ಏಪ್ರಿಲ್ 10ನೇ ತಾರೀಕಿಗೆ ಚಾಟ್ನಿ ಮಾಡ್ತೀನಿ ಅಂತ ಅಂದಿದ್ದೆ ರೀ. ಕೆಲವೊಂದು ಕಾರಣಾಂತರಗಳಿಂದ ಅದರಲ್ಲಿ ಮಾಡುವಂಥ ಮುಂಚೆ ಕೆಲಸ ಇರ್ತದಲ್ಲ ರೀ, ಚಾಟ್ನಿಕ್ಕಿಂತ ಮೊದಲು ಮಾಡುವಂಥ ಕೆಲಸ ನನಗೆ ಮಾಡೋದಾಗಲಿಲ್ಲ ರೀ. ಹಾಗಾಗಿ ನಂದು 13, 14 ಚಾಟ್ನಿ ಡೇಟ್ ಆಗಿಬಿಡ್ತು ರೀ. ಈಗ ನೋಡಿರಿ, ನನಗೆ ಆಲ್ಮೋಸ್ಟ್ ಆಲ್ ಚಾಟ್ನಿ ಎಲ್ಲ ರೈತರದ್ದು ಮುಗ್ದಾವೆ ರೀ, ವಿಶೇಷ ಎಲ್ಲಿ ಉಳ್ದಿಲ್ಲ. ಇನ್ನು ಎಲ್ಲೋ ಉಳಿದ್ರು ಒಂದು 5%, 10% ರೈತರು ಟೋಟಲ್ ನಮ್ಮ ವಿಜಯಪುರ ಜಿಲ್ಲೆ ಒಳಗೆ ಉಳ್ಕೊಂಡ್ರೆ. ಮತ್ತು ಆ ಕಡೆ ಅಂತೂ ಅವರು ಚಿಕ್ಕಬಳ್ಳಾಪುರ ಸೈಡ್ದವ್ರು ಅಂತೂ ಅವ್ರು ಆಲ್ಮೋಸ್ಟ್ ಆಲ್ ಈಗ ಕಾಯಿ ಹೂವು ಫ್ಲವರಿಂಗ್ ಟೇಜ ಅಥವಾ ಕಾಳು ಸೆಟ್ ಆಗೋದು, ನೀರು ಇಳಿಯೋ ಟೇಜ್ನಾಗ ಅವ್ರು ಅದಾರ ಈಗ. ಈಗ ನಮ್ದು ಈಗ ಬಿಡ್ರಿ, ನಮ್ದು ಏಪ್ರಿಲ್ ಕಡ್ಡಿ ಚಾಟ್ನಿ ವಿಷಯ ಮಾತಾಡಮಂತ. ಈಗ ನೋಡಿರಿ, ನನಗಂತೂ ಈ ಏಪ್ರಿಲ್ ಸ್ಟಾರ್ಟಿಂಗ್ ಹಿಡ್ಕೊಂಡು ಇಲ್ಲಿ ತನಕ ಮಿನಿಮಮ್ ಸಾಕಷ್ಟು ಫೋನ್ಗಳು ಬಂದಾವೆ ರೀ. ಎಲ್ಲರೂ ಏನು ಹೇಳೋ ಒಂದೇ ಮೊದಲು ಏನದ, ನಾವು ಚಟ್ನಿ ಮಾಡ್ಕೊಂಡೀವಿ ರೀ, ನಾವು ಈ ರೀತಿ ಮಾಡೀವಿ, ನಮಗೆ ಭಾಳಷ್ಟು ಅನುಕೂಲ ಆಗ್ಯದ, ಹಿಂಗಾಗ್ಯದ, ನಮಗೆ ನೀರು ಕಡಿಮೆ ಅದಾವೆ ರೀ, ಹೆಚ್ಚು ಅದಾವೆ ರೀ, ಯಾವ ರೀತಿ ನೀರಿನ ಮ್ಯಾನೇಜ್ಮೆಂಟ್ ಮಾಡ್ಬೇಕು ರೀ, ನಮ್ಮ ನೆಲ ಹಿಂಗೈತೆ ರೀ, ಮಣ್ಣು ಹಿಂಗೈತಿ, ಆಮೇಲೆ ನಮ್ಮ ಗಿಡ ಹಿಂಗೆ ಅದಾವ, ಇಷ್ಟು ಅದಾವ, ಎಲ್ಲ ಹೇಳ್ಕೊಂಡ್ರು. ಹೇಳ್ಕೊಂಡು ಮಾಡಿದ್ರು. ಒಳ್ಳೆ ಅದೇ ರೈತರು ವಾಪಸ್ ಫೋನ್ ಮಾಡಾಕತ್ತಾರ ರೀ. ನಂದು ನೋಡಿರಿ, ಮಾರ್ಚ್ 25ರ ನಂತರ ನಾವು ಚಾಟ್ನಿ ಮಾಡ್ಕೊಂಡೀವಿ ರೀ. ಈಗ ಆಲ್ಮೋಸ್ಟ್ ಆಲ್ 20, 22, 25 ದಿವ್ಸಿನ ತನಕ ನಮ್ಮ ಪ್ಲಾಟ್ಗಳು ಬಂದಾವ್ರಿ. ಈಗ ಸದ್ಯಕ್ಕೆ 26 ದಿವಸ, 18 ದಿವಸ ಹೀಗೆಲ್ಲ ಪ್ಲಾಟ್ಗಳು ಅದಾವ್ರಿ ನಮ್ಮ. ಆದ್ರೆ ಏನಾಗ್ಬಿಟ್ಟದ, ಒಟ್ಟು ಕಣ್ಣೇ ಉಬ್ಬಿಲ್ಲ ರೀ. ಈಗ ಸ್ವಲ್ಪ ಸ್ವಲ್ಪ ಕಣ್ಣು ಉಬ್ಬಲ್ಕತ್ತಾವ, ಜಾಸ್ತಿ ಕಣ್ಣೇ ಒಡೆದಿಲ್ಲ, ಪ್ಲಾಟ್ ಒಡೆದಿಲ್ಲ ರೀ. ನೀವಿದ್ರೆ 17, 18 ದಿವ್ಸಿಗೆ ಪ್ಲಾಟ್ ಹೊಡಿತದ, 26, 27 ದಿವ್ಸಿಗೆ ಏನದ ಆಲ್ಮೋಸ್ಟ್ ಆಲ್ ನೀವು ವಾಂಜಿಗೆ ಬರ್ತದಂತ ನೀವು ಹೇಳ್ತೀರಿ. ಈ ರೀತಿ ನಮ್ಮಲ್ಲಿ ಆಗೇ ಇಲ್ರಿ, ಇನ್ನೂ 22, 23 ದಿವಸ ಆದ್ರೂ ಅಂತ ರೈತರು ಕೇಳಾಕತ್ತೀರಿ. ನಿಮ್ದು ಒಂದು ಮಾತು ಓಕೆ ರೀ, ಒಪ್ತೀನಿ ರೀ ನಾ. ಯಾಕೆ ಆಗ್ಯದ, ಏನು ಇದು, ಏನು ಸಮಸ್ಯೆಗಳು ಆಗ್ಯಾವ, ನಾವು ಯಾವ ರೀತಿ ಅದ್ರೊಳಗೆ ಕ್ರಮ ಇದು ನಾವು ಅದರ ಮುಂಜಾಗ್ರತಾ ಕ್ರಮಗಳು ಅಥವಾ ಬೇಕಾದಂಥ ಗೊಬ್ಬರ ಆಗಲಿ, ಔಷಧ ಆಗಲಿ ಯಾವ ರೀತಿ ಕೊಟ್ಕೊಂಡಿದ್ದೀವಿ ಅನ್ನೋಕ್ಕಿಂತ ಮೊದಲು ಹೇಳ್ತೀನಿ ರೀ ನಾನು. ಈ ನಮ್ಮ ಮಣ್ಣಿನ ಒಳಗೂ ವ್ಯತ್ಯಾಸ ಆಗ್ತದೆ ರೀ. ನಾವು ಫಸ್ಟ್ ತಿಳ್ಕೊಬೇಕು ರೀ, ಮಣ್ಣೇನು ಇರ್ತದಲ್ಲ ರೀ ನಮ್ಮ ಪ್ಲಾಟಿನ ಒಳಗೆ ಇರುವಂಥ ಮಣ್ಣು, ಅದನ್ನು ಪ್ಲಾಟ್ ಹೊಡಿಲಿಕ್ಕೆ ವ್ಯತ್ಯಾಸ ಆಗ್ತದೆ. ಯಾಕೆ ಆತದಂದ್ರೆ, ಈಗ ನೋಡಿರಿ, 2 ಫೂಟ ಈ ಕಡೆ ಅಂದ್ರೆ ಒಂದು ನಮ್ಮ ಒಂದು ಅರ್ಧ ಫೂಟು ಅಥವಾ 2 ಫೂಟು, 1 ಫೂಟು ಈ ಕಡೆ ಏನು ಮಣ್ಣು ಇರ್ತದಲ್ಲ, ಮ್ಯಾಲೆ ಮಣ್ಣು, ಕೆಳಗೆ ನಮ್ಮ ಏರಿಯಾದಾಗ ಗರ್ಸ್ ಇರ್ತದೆ. ಗರ್ಸಾಗಲಿ ಅಥವಾ ಇನ್ನಿತರ ಬೇರೆ ಬೇರೆ ಮಣ್ಣುಗಳು ಅದಾವೆ. ಮಡ್ಡಿ ಜಮೀನು ಅಂದಕ್ರೆ ನಮ್ಮೆಲ್ಲ ವಿಶೇಷ ದ್ರಾಕ್ಷಿ ಮಡ್ಡಿ ಜಮೀನು ಒಳಗೆ ನಾವು ಬೆಳಿತಿರ್ತೀವಿ.
ಅಂಥ ಪ್ಲಾಟ್ಗಳು ಏನದ ಆಲ್ಮೋಸ್ಟ್ ಅಲ್ಲಿ 16-17 ದಿವ್ಸಿಗೆ ಪ್ಲಾಟ್ ಹೊಡೋದು, 20ನೇ ದಿವ್ಸಿಗೆ ಹಚ್ಚ ಕಾಣ್ಸೋಕೆ ಸ್ಟಾರ್ಟ್ ಮಾಡ್ತದೆ. 16, 26, 27 ದಿವಸ ಅಥವಾ 28 ದಿವ್ಸನಟ್ಟಿಗೆ ವಾಂಜಿಗೆ ಬಂದುಬಿಡ್ತಾವೆ. ಅಂಥ ಪ್ಲಾಟ್ಗಳು ಒಂದು ಲೆವೆಲ್ ನೀರು ಇರ್ತಾವೆ, ಅಂಥವ್ರಿಗೆ ಬಂದುಬಿಡ್ತಾವೆ. ಆಮೇಲೆ ಈಗ 3 ಫೂಟ, 4 ಫೂಟ, 2 ಫೂಟ್ ಮುಂದೆ ಮಣ್ಣು ಇರ್ತಾವಲ್ಲ, ಅಂಥವ್ರಿಗೆ ಒಂದು ದೊಡ್ಡ ಸಮಸ್ಯೆ ಆಗ್ತದೆ. ಏನು ಆಗ್ತದಂದ್ರೆ ಅದು ಭೂಮಿ ಒಟ್ಟು ಇದು ನೀರು ಬಂದಾದ ನಂತರ ಎಲ್ಲ ಬೇರುಗಳು ಕೆಲಸ ಬಿಡ್ತಾವೆ ರೀ. ಯಾವುದೇ ಪ್ಲಾಟ್ ಇರಲಿ, ಯಾವುದೇ ಪ್ಲಾಟ್ಗಳು ಬೇರು ಒಟ್ಟು ಕೆಲಸ ಬಿಟ್ಟು ಸಣ್ಣ ಬಿಳಿ ಬೇರ, ಆ ಬಿಳಿ ಬೇರಿನ ಹಿಂದಿನ ಬೇರು ಇರ್ತದೆ ನೋಡಿರಿ, ಬಿಳಿ ಬೇರಿನ ತಾಯಿ ಬೇರು ಇರ್ತದಲ್ಲ, ಆ ತಾಯಿ ಬೇರ ಸ್ವಲ್ಪ ನೀರು ನಾವು ಕಡಿಮೆ ಮಾಡಿಬಿಡ್ತೀವಿ ರೆಸ್ಟ್ ಅಂತೇಳಿ. ಆ ರೆಸ್ಟ್ ಆ ಟೈಮ್ದಾಗ ಎಲ್ಲ ಒಣಗಿ ಹೋಗಿಬಿಡ್ತಾವೆ. ನಾವು ಚಾಟ್ನಿ ಮಾಡೋದಿನ್ನ 4 ಅಥವಾ 5 ದಿವ್ಸ ಇರ್ಲಕ್ಕಾಗಿ ನಾವು ಅದ್ರಾಗ ಕೆಲಸ ಸ್ಟಾರ್ಟ್ ಮಾಡಿರ್ತೀವಿ ರೀ. ಮೊದಲು ಒಂದು ದಿವ್ಸ ಫುಲ್ ನೀರು ಬಿಟ್ಟು ಡ್ರಿಪ್ ಚೆಕ್ ಮಾಡ್ಕೊಂಡಿರ್ತೀವಿ. ಆಮೇಲೆ ಮತ್ತು ಎರಡನೇ ದಿವ್ಸ ಏನು ಮಾಡಿರ್ತೀವಿ, ಪಾಸ್ಪರಿಕ್ ಆ್ಯಸಿಡ್ ಬಿಟ್ಕೊಂಡಿರ್ತೀವಿ ರೀ. ಆಮೇಲೆ ಮುಂದೆ ನೆಕ್ಸ್ಟ್ ನೀರಿಗೆ ಏನು ಮಾಡಿರ್ತೀವಿ, ಸಾಯಿಲ್ ಸಮೃದ್ಧಿ ಬಿಟ್ಕೊಂಡಿರ್ತೀವಿ. ಆಮೇಲೆ ಇದಾದ ನಂತರ ಏನದ ಹೋಮಿಕ್ ಆ್ಯಸಿಡ್. ಹೋಮಿಕ್ ಆ್ಯಸಿಡ್ದಾಗ ಭಾಳಷ್ಟು ವಿಧಗಳು ಅದಾವೆ ರೀ. ನಾ ಮುಂದೆ ಒಂದು ಅದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡಿ ಹೇಳ್ತೀನಿ ನಿಮ್ಗೆ. ಈಗ ನಾವು ಇಟ್ಟೆಲ್ಲ ಬಿಟ್ಕೊಂಡು ಮುಂದೆ ಏನದ ರೂಟ್ ಬಿಡಿಸ್ಕೊತೀವಿ. ರೂಟ್ ಬಿಡಿಸ್ಕೊಂಡು ಆಮೇಲೆ ನಾವು ಅಥವಾ ಚಾಟ್ನಿ ಮಾಡೋ ನಂತರನೇ ಹೋಮಿಕ್ ಆ್ಯಸಿಡ್ ಬಿಟ್ಟಿರ್ತೀವಿ ರೀ. ವಿಶೇಷವಾಗಿ ನಾವು ಬಿಟ್ಟು ಏನದ ಮುಂದೆ ಅದ್ರ ಒಂದು ಕೆಲಸ, ಅದಕ್ಕೆ ಬೇಕಾದಂಥ ಗೊಬ್ಬರ ಎಲ್ಲ ಹಾಕುವಂಥ ಕೊಟ್ಕೊಂತ ಹೋಗಿರ್ತೀವಿ. ನಮಗೊಂದು ಹಂತಕ್ಕೆ ಕರೆಕ್ಟಾಗಿ ಹೊಡಿತದೆ. ಇದು ಒಂದು ನಾರ್ಮಲ್ ಇದ್ದಂಥ ಪ್ಲಾಟಿನ್ಗಳ ಒಂದು ನಾವು ಮಾಡ್ಕೊಳ್ಳುವಂಥ ಪದ್ಧತಿ ಇದು. ಕೆಲವೊಂದು ರೈತರು ಏನು ಮಾಡಿಬಿಡ್ತಾರೆ, ನಾಳೆ ಚಾಟ್ನಿ ಮಾಡೋದಿತ್ತಂದ್ರೆ ಅವರೇ ಸ್ವತಃ ರೈತರೇ ಹೇಳ್ಯಾರ ರೀ, ನಾವು ನಾಳೆಗೆ ಚಾಟ್ನಿ ಮಾಡೋದಿತ್ತು ರೀ, ಇವತ್ತಿನ ದಿವಸ ಒಂದು 3 ತಾಸು ನೀರು ಬಿಟ್ಟೀನಿ ರೀ, ಚಾಟ್ನಿ ಮಾಡೀನಿ ರೀ, ಮತ್ತು ಏನದ ಇನ್ನೂ ಹೋಮಿಕ್ ಆ್ಯಸಿಡ್ ಬಿಟ್ಟಿಲ್ಲ ರೀ, ಪಾಸ್ಪರಿಕ್ ಆ್ಯಸಿಡ್ ಬಿಟ್ಟಿಲ್ಲ ರೀ, ಆಮೇಲೆ ಏನದ ಯಾವುದೇ ಗೊಬ್ಬರ ಗಿಬ್ಬರ ಏನೂ ಬಿಟ್ಟೇ ಇಲ್ಲ, ಇವತ್ತಿಗೆ 6 ದಿವಸ ಆಗ್ಯದ ರೀ, ಏನು ಮಾಡ್ಬೇಕು ರೀ? ಮತ್ತು ಅವ್ರಿಗೆ ನಾವು ಒಳ್ಳೆ ರೀ ಕ್ವಶನ್ ಹಾಕೀನಿ ರೀ, ಸರ್ ನಿಮ್ಮ ಪ್ಲಾಟ್ ಎಷ್ಟು ವರ್ಷ ಅದ ರೀ ಅಂತ. 5 ವರ್ಷ, 6 ವರ್ಷ, 7 ವರ್ಷ, 4 ವರ್ಷ ಹಿಂಗೆ ಪ್ಲಾಟಿನ ಅವರು ಇದು ಹೇಳ್ತಾರೆ, ಅವ್ರು ಪ್ಲಾಟ್ ಹೇಳ್ತಾರೆ. ಪ್ರತಿ ವರ್ಷವೂ ಇದೇ ರೀತಿ ಮಾಡಿದ್ರೆ ಅದು ಒಡೆದಿರಲ್ಲ. ಈ ವರ್ಷ ಡಿಪ್ರೆಂಟ್, ಬಿಸಿಲು ಜೋರದ, 40, 41 ಡಿಗ್ರಿ ತನಕ ಬಿಸಿಲು ಬರಾಕತ್ತದ. ಹಾಗಾಗಿ ವಾತಾವರಣ ಹೀಟ್ ಅದ. ಆಮೇಲೆ ನಾವು ಮಾಡುವಂಥ ಕೆಲಸ ಕರೆಕ್ಟ್ ಟೈಮಿಂಗ್ ಮಾಡಲಿಲ್ಲ ಅಂದ್ರೆ ಅದು ಪ್ಲಾಟ ಆಟೋಮೆಟಿಕ್ ಅದು ಹೋಗಿಬಿಡ್ತದೆ. ನಾವು ಎಂದು ಪಾಸ್ಪರಿಕ್ ಆ್ಯಸಿಡ್ ಬಿಡ್ತೀವಿ, ಇದೇನು ಮಾಡೋಂಗಿಲ್ಲ. ನಮ್ಮ ಡ್ರಿಪ್ ಏನು ಮಾಡ್ತದೆ, ನೆಲನ ಸ್ವಲ್ಪ ಮೃದು ಮಾಡಿಬಿಡ್ತದೆ, ಮುಗಿತು ಅದ್ರ ಕೆಲಸ. ಆಮೇಲೆ ಮುಂದೆ ಏನು ಮಾಡ್ತೀವಿ ನಾವು, ಸಾಯಿಲ್ ಸಮೃದ್ಧಿ ನಾವು ಬಿಟ್ಕೊಂಡೀವಿ ರೀ ಈ ವರ್ಷ. ಯಾಕಂತಂದ್ರೆ ನಮ್ಮಲ್ಲಿ ನೀರು ಕಡಿಮೆ ಇರೋದ್ರಿಂದ ಅದೊಂದು ಚಾಟ್ನಾಗ ನಾವು ಸಾಯಿಲ್ ಸಮೃದ್ಧಿ ಹಾಕ್ಕೊಂಡ್ವಿ. ಅದ್ರದ್ದೊಂದು ಕೆಲಸ ಬೇರೆ ನೀರು. ನಾವು ಎಂದ ಬಡ್ಡಿಗೆ ರೂಟ್ ಬಿಡ್ತೀವಲ್ಲ ಅವತ್ತಿನ ಡೇಟ್ ಖರೆ ಆಗಿಬಿಡ್ತದೆ ನಮ್ಗೆ.
ನಾವು ಎಂದು ರೂಟ್ ಬಿಡ್ತೀವಲ್ಲ ಬಿಳಿ ಬೇರು ಬಿಡಾಕ, ಅವತ್ತಿನ ಡೇಟ್ ಕನ್ಫರ್ಮ್ ಆಗ್ತದೆ ನಮ್ಮದು. ನಾವೀಗ ಏನು ಮಾಡಿಬಿಡ್ತೀವಿ ರೀ, ಚಾಟ್ನಿ ಡೇಟ್ ಅಂತೂ ಆಲ್ಮೋಸ್ಟ್ ಆಲ್ ಮುಗ್ದಿರ್ತದೆ. ಮುಂದೆ 4-5 ದಿವ್ಸ ಮುಂದೆ ಡೇಟ್ ಫಿಕ್ಸ್ ಇದು ಹ್ಯೂಮಿಕ್ ಆ್ಯಸಿಡ್ ಬಿಟ್ಟಿರ್ತೀವಿ ನಾವು. ಅಲ್ಲಿ ಹಿಡ್ಕೊಂಡು ಡೇಟ್ ಸ್ಟಾರ್ಟ್ ಆಗ್ತದೆ ನಮ್ದು. ಈಗ ಫಸ್ಟ್ ಟೈಮ್ ನಾವು ಒಂದು 3 ತಾಸು, 4 ತಾಸು, 5 ತಾಸು ನೀರು ಬಿಟ್ಟೀವಿ ರೀ ನಾವು. ಮತ್ತು ಒಂದು ಎಡಿಕೊಮ್ಮೆ 3 ತಾಸು ಬಿಡ್ತೀವಿ. ನೀವು ನೀರು ಎಷ್ಟೇ ಬಿಡಿರಿ, ಪೂರಾ ಬೇರ ಒಣಗಿ ಹೋಗಿರ್ತದೆ ರೀ. ಒಳ್ಳೆ ಬಿಳಿ ಬೇರು ಡೆವಲಪ್ ಆಗ್ಬೇಕಾದ್ರೆ ನಮ್ಗೆ ಹುಮಿಕ್ ಆ್ಯಸಿಡ್ ಬೇಕದು. ಅದ್ರ ಜೊತೆ ಸಿವಿಡ್ಸ, ಪುಲ್ವಿಕ ಭಾಳಷ್ಟು ಅದಾವ್ರಿ ಕಂಟೆಂಟ್, ಅವೆಲ್ಲ ಬೇಕು ರೀ. ಆಮೇಲೆ ಇವೆಲ್ಲ ಇದ್ರೆ ಮಾತ್ರ ಅದು ಗಿಡ ಇದು ಆಗ್ತದೆ. ನಾವು ಎಂದು ಬಿಡ್ತೇವಲ್ಲ ರೀ, ಅಂದಿನ ಹಿಡ್ಕೊಂಡು ನಮಗೇನದ ಅದು ಪ್ಲಾಟಿನ ಡೇಟ್ ಫಿಕ್ಸ್ ಆಗಕ್ಕೆ ಸ್ಟಾರ್ಟ್ ಆಗ್ತದೆ. ನಾವು ಆಲ್ಮೋಸ್ಟ್ ಆಲ್ 5 ದಿವ್ಸ ಮೊದಲು ಚಟ್ನಿ ಆಗಿರ್ತದೆ, ಬಿಡೋದು 5 ದಿವಸ ಆದ ನಂತರ ಬಿಟ್ಟಿರ್ತೀವಿ. ನಮ್ಗೆ ಏನಾಗಿಬಿಡ್ತದೆ ರೀ, 20 ದಿವಸ 25 ದಿವಸ ಟೈಮಿಂಗ್ ತೋರಿಸ್ತದೆ, ಆದ್ರೆ ಗಿಡ ಒಡೆಯೋದು ಲೇಟ್ ಆಗಿಬಿಡ್ತದೆ.
ಅಲ್ಲ, ನೀವು ಬರೇ ಈಗಿಂದಷ್ಟೇ ಯೋಚನೆ ಮಾಡ್ತೀರಿ, ಕೂಲಿದವರು ಸಿಗಲ್ಲ, ಪಟಕನ ಹೊಡ್ಕೊಂಡಿವ್ರಿ, ಅದು ಮಾಡಿದೀವ್ರಿ, ಇದು ಮಾಡಿದ್ರಿ ಅಂತೆಲ್ಲ ನಾವೇ ಹೇಳ್ತೀರಿ.
ಅದಕ್ಕೋಸ್ಕರ ಈಗ ಇನ್ನೊಂದು ರೈತರು ಏನು ಹೇಳ್ತಾರೆ, ಸರ ನಾವು ಒಂದು 5ನೇ ತಾರೀಕಿಗೆ ಡೇಟ್ ಫಿಕ್ಸ್ ಮಾಡೀವಿ ರೀ, ನಮಗೆ ಕೂಲಿದವ್ರು ಇವತ್ತೇ ಸಿಕ್ಬಿಟ್ರು, ಇವತ್ತೇ ಹೊಡೆದು ಬಿಟ್ಟಿವಿ.
ಬಟ್
ಆಮೇಲೆ ಕೆಲವೊಂದು ರೈತರು ಏನು ಮಾಡ್ತಾರೆ, ಇಲ್ಲರಿ ನಾವೆಲ್ಲ ಮುಂಜಾಗ್ರತಾ ಕ್ರಮ ಎಲ್ಲ ಮಾಡೀವಿ ರೀ, ನಮ್ಗೆ ಲೇಬರ್ ಸಿಗ್ಲಿಕ್ಕೆ 2-3 ದಿವ್ಸ ಲೇಟ್ ಆಯ್ತು ರೀ. ಏನಾಗಂಗಿಲ್ಲ ರೀ ಅವ್ರಿಗೆ. ಈ ಅಡ್ವಾನ್ಸ್ ಹೊಡ್ಕೋತಾರಲ್ಲ, ಅವ್ರ ಪ್ಲಾಟ್ಗಳು ಹೊಡಿಲಿಕ್ಕೆ ಮಾತ್ರ ಲೇಟ್ ಆಗ್ತದೆ, ಹಿಂಗಾಗ್ಬಿಡ್ತೆ. ಆಮೇಲೆ ನನಗೆ ಇನ್ನೊಬ್ಬರು ರೈತರು ಫೋನ್ ಮಾಡ್ಯಾರ ರೀ, 4 ಎಕರೆ ಪ್ಲಾಟ್ ಅದಂತವ್ರು. ಆಮೇಲೆ 10 HP motor ಅದಂತ ರೀ. ಇಡೀ 4 ಎಕರೆಗೆ ಒಂದೇ ಟೈಮ್ ನೀರು ಬಿಡ್ತಾರಂತವ್ರು. ಒಮ್ಮೆ ಮೋಟ್ರ್ ಬಟನ್ ಹೊಡೆದು ಬಿಟ್ರೆ ಅಂದ್ರೆ ಮುಗೀತು, ಎಲ್ಲ 4 ಎಕರೆಗೆ ಒಮ್ಮೆ ನೀರು ಬೀಳ್ತದಂತ. ಅವ್ರು ಏನು ಮಾಡಿಬಿಟ್ರು, ಎಂದು ಅವ್ರು ಚಟ್ನಿ ಮಾಡ್ಬೇಕಂತ ಪ್ಲ್ಯಾನ್ ಹಾಕಿ ಫಸ್ಟ್ ನೀರು ಬಿಡ್ತಾರಲ್ಲ ರೀ, ಅವತ್ತು ಬಟನ್ ಹೊಡೆದವ್ರು ಇನ್ನೂವರೆಗೆ ಆಟೋ ಬಂದೇ ಮಾಡಿಲ್ಲತ್ತ. ಅವ್ರು ಆಲ್ಮೋಸ್ಟ್ ಈಗ ಒಂದು 17-18 ದಿವ್ಸಿನ ಪ್ಲಾಟ್ ಅದ ಅವ್ರು. ಮೊನ್ನೆ ದಿವ್ಸ ಫೋನ್ ಬಂದಿತ್ತು ರೀ. ಮತ್ತು ಕಂಟಿನ್ಯೂ ಆಗಿ ನೀರು ಬಿಟ್ಟಾಕ್ರ ಅದು ಬಿಳಿ ಬೇರು ಬಿಡ್ಬೇಕು ಹೆಂಗೆ, ಅದಕ್ಕೆ ಗಿಡಕ್ಕೆ ಬರೀ ಫುಲ್ ನೀರು ಏರ್ ಕೂತಂದ್ರೆ ಚಿಗಿಬೇಕು ಹೆಂಗೆ ರೀ. ಸ್ವಲ್ಪ ಗಿಡಕ್ಕೆ ಹೀಟ್ ಆಗಬೇಕು, ಸ್ವಲ್ಪ ಮರಗ್ದಂಗೆ ಆಗಬೇಕು. ಆಮೇಲೆ ನಾವು ಕೊಟ್ಟಂಥ ಗೊಬ್ಬರಗಳನ್ನು ಅಲ್ಲಿ ಹಿಡಿದಿಟ್ಕೊಂಡು ಅದು ಬಿಳಿ ಬೇರು ಬಿಟ್ಕೊಂಡು ಗಿಡಕ್ಕೆ ಸಪ್ಲೈ ಮಾಡಿ ಗಿಡ ಒಡಿಸ್ಬೇಕಾದ್ರೆ ನಮ್ಗೆ ಟೈಮಿಂಗ್ ಹೋಗ್ತದೆ. ಅದೆಲ್ಲ ಇದು ಇರ್ತವೆ. ನೀರು ಅದಾವನ್ನ ಜಾಸ್ತಿ ನೀರು ಬಿಟ್ಟರು ಪ್ಲಾಟ್ ಒಡೆಯಂಗಿಲ್ಲ ರೀ. ಹಿಂಗೆಲ್ಲ ಭಾಳಷ್ಟು ಸಮಸ್ಯೆಗಳು ಅದಾವೆ ರೀ.
ಇಷ್ಟಲ್ಲದೆ ಈಗ ಮೇಜರ್ ನಿಮಗೆ ತೊಂದರೆ ಆಗೋದು ಹೇಳ್ತೀವಿ ಏನತ್ತಂದ್ರೆ, ಸದ್ಯಕ್ಕೆ ಕಡ್ಡಿ ಮಾಡ್ಕೊಳಕ್ಕೆ ಹಿಂದೆ ಮುಂದೆ ಚಿಗುತು ಬಂದ್ಬಿಡ್ತಾವೆ. ಒಂದೊಂದು 20 ದಿನಕ್ಕೆ ಒಂದು ಚಿಗುತಿರ್ತದೆ, 25 ದಿನಕ್ಕೆ ಒಂದು ಚಿಗುತಿರ್ತದೆ, 30 ದಿನ ತನಕ ಚಿಗುತಿರ್ತಾವೆ. ಈಗ
ಅದು ಈಗ ನಮ್ಗೆ ಅಕ್ಟೋಬರ್ ಟೈಮ್ದಾಗ ರೈತರು ಫೋನ್ ಮಾಡ್ತಾರೆ, ಫೋನ್ ಮಾಡಿ ನಿನಗೆ ಕೇಳ್ಯಾರ, ನೀನು ಮಾತಾಡಿದಿ ನಾನು ಮಾತಾಡೀನಿ.
ಸರ, ನಮ್ಮ ಗಿಡಕ್ಕೆ ಆ ಸೈಡ್ 25, ಈ ಸೈಡ್ 25 ಕಡ್ಡಿ ಅದಾವೆ ರೀ. ಅದ್ರಾಗ ಒಂದು 10-12 ಕಡ್ಡಿಗೆ 4-5 ಗೊನೆ ಸಿಗ್ತಾವೆ ರೀ. ಒಂದು 10-12 ಕಡ್ಡಿಗೆ ಒಂದು ಗೊನೆ ಎರಡು ಗೊನೆ ಸಿಗ್ತಾವೆ ರೀ. ಒಳಗೊಂದೊಂದು ಕಡ್ಡಿಗೆ ಗೊನಿನೇ ಇಲ್ಲ. ಯಾಕೆ ರೀ ಸರ, ಏನಾಗ್ಯದ? ನಾವೆಲ್ಲ ಮಾಡೀವಿ ರೀ, ಗೊಬ್ಬರ ಎಲ್ಲ ಕಟ್ಟೀವಿ ರೀ, ಎಲ್ಲ ಔಷಧ ಹೊಡ್ಕೊಂಡೀವಿ ರೀ, ಎಲ್ಲ ಗರ್ಭ ಸಟ್ಟ ಔಷಧ ಹೊಡ್ಕೊಂಡೀವಿ ರೀ, ಕರೆಕ್ಟಾಗಿ ನೀರು ಬಿಟ್ಟೀವಿ ರೀ, ಹಿಂಗೆ ಯಾಕಾಯಿತು ಅಂತ ಕೇಳ್ತೀರಿ. ನಾವು ಆಗೋದೇ ಇಲ್ಲೇ ಸಮಸ್ಯೆ ರೀ. ಈಗ ನಮ್ಮ ಒಂದು 10-12 ಕಣ್ಣ ಒಡೆದಿರ್ತಾವೆ, ಅವು ಕರೆಕ್ಟ್ ಟೈಮಿಂಗ್ ಗರ್ಭಿಗೆ ಬಂದಿರ್ತಾವೆ, ಅವು ಇನ್ನೂ ಚಿಗಿತಿರ್ತಾವೆ. ಇನ್ನೂ 10-12 ಕಡ್ಡಿ ಉಳ್ಕೊಂಡಿರ್ತಾವಲ್ಲ ರೀ ಹಿಂದೆ, ಅವು ಇನ್ನೂ ಚಿಗಿತಿರ್ತಾವೆ. ಮತ್ತು ನಮ್ಮ ಔಷಧ ಸೆಟ್ ಆಗ್ಬೇಕು ಹೆಂಗೆ ರೀ ಅದಕ್ಕೆ? ನಾವು ಎಲ್ಲ 28 ದಿನ ಆಯ್ತಂದ್ರೆ ನಾವು ಏನದ ಗರ್ಭಿನ ಔಷಧ ಸ್ಟಾರ್ಟ್ ಮಾಡಿಬಿಡ್ತೀವಿ. ಮತ್ತು ಅದು ಮುಂದೆ ಹೋಗಿಬಿಟ್ಟಿರ್ತದೆ, ಇದಕ್ಕೆ ಕೆಲಸ ಕುಲ್ಲನೇ ಉಳ್ಕೊಂಡು ಬಿಡ್ತದೆ. ಇದು ಸುಮ್ಮ ಬೆಳೆದ ಕಡ್ಡಿಯಾಗಿ ಕೂತು ಬಿಡ್ತದೆ, ಅದು ಗರ್ಭ ಆಗಂಗಿಲ್ಲ. ಹಿಂಗೂ ಸಮಸ್ಯೆ ಆಗ್ತದೆ. ಅದಕ್ಕೇನದ ನಾವು ಮಾಡುವಂಥ ಕೆಲಸ ಏನದಲ್ಲ, ಮುಂದೆ ಚಾಟ್ನಿಕ್ಕಿಂತ ಮೊದಲು ಮಾಡುವಂಥ ಕೆಲಸ, ಚಾಟ್ನಿಕ್ಕಿಂತ ಹಿಂದಗಡೆ ಮಾಡುವಂಥ ಕೆಲಸ, ಚಾಟ್ನಿ ಆದ ಬಳಿಕ ಮಾಡುವಂಥ ಕೆಲಸ, ಆಮೇಲೆ ನಾವು ಏನು ಯಾವ ಯಾವ ದಿನಕ್ಕೆ ಏನೇನು ಮಾಡಬೇಕಾಗ್ಯದಲ್ಲ ಆ ಕೆಲಸ ಕರೆಕ್ಟಾಗಿ ಮಾಡಬೇಕು. ನನಗೊಬ್ಬರು ಫೋನ್ ಮಾಡಿ ಕೇಳಿದ್ರು, 18 ದಿನ ಆಗೈತೆ ರೀ, ಫಾಸ್ಫರಿಕ್ ಆ್ಯಸಿಡ್ ಒಂದು ಬಿಟ್ಟು ಮತ್ತೊಂದು ಏನೂ ಕೊಟ್ಟಿಲ್ಲ ರೀ ನಾ, ನನ್ನ ಪ್ಲಾಟ್ ಒಡೆಯಲಾಗ್ಯದ. ಏನು ಹೇಳ್ಬೇಕು ರೀ ನಾ ರೈತರಿಗೆ? ನಾವು ಹೋದ ವರ್ಷಿನ ವಿಡಿಯೋಗಳು ಸಾಕಾಗಷ್ಟು ಅದಾವೆ ರೀ, ಈಗ 3-4 ವರ್ಷಿನ ಅನುಭವನೂ ಅದ ಅವ್ರಿಗೆ. ಆದರೂ ಈ ರೀತಿ ಕೇಳ್ತಾರೆ ಅಥವಾ ಏನು ಅವ್ರೇನು ಹೆಂಗೆ ಕೇಳ್ತಾರೆ ಅನ್ನೋದು ಗೊತ್ತಾಗಂಗಿಲ್ಲ ನಮ್ಗೆ. ಹಂಗೇನು ಮಾಡಕ್ಕೆ ಹೋಗ್ಬೇಡ್ರಿ, ಬೆಳೆ ನಮ್ಮದು ಇರ್ತದೆ. ಯಾಕಂತಂದ್ರೆ ಬೆಳೆ ನಮ್ಮದು, ಆಮೇಲೆ ನಮ್ಮದು ಬೆಳೆ ಅಲ್ಲದೆ ಏನಾಗಿರ್ತದೆ, ಅದಕ್ಕೆ ಲಕ್ಷಾನುಗಟ್ಲೆ ಬಂಡವಾಳ ಹಾಕಿರ್ತೀವಿ ರೀ. 2 ಎಕರೆ ದ್ರಾಕ್ಷಿ ಪ್ಲಾಟ್ ರೆಡಿ ಮಾಡಬೇಕಾದ್ರೆ ಎಷ್ಟು ಹೋಗಿರ್ತದೆ, ಎಂಗಲ್ಲ ಕಲ್ಲ ತಂತಿ ಡ್ರಿಪ್, ಆಮೇಲೆ ಅದ್ರ ಹಿಂದೆ ಟ್ಯಾಕ್ಟ್ರ್ ಒಂದು ಇರ್ತದೆ, ಹೊಂಡ ಇರ್ತದೆ, ಮೋಟ್ರುಗಳು ಎಷ್ಟು ಇರ್ತಾವೆ. ನಮ್ಗೆ ಅನ್ಲಿಮಿಟೆಡ್ ಬಂಡವಾಳ ಇರ್ತದೆ, ಅದಕ್ಕೆ ಲೆಕ್ಕ ಮಾಡೋಕ್ಕೆ ಆಗಂಗಿಲ್ಲ. ಲೆಕ್ಕ ಮಾಡಿದ್ರೆ ಇದೇನು ಮಾಡ್ಬೇಕು ದ್ರಾಕ್ಷಿ ಯಾಕೆ ಮಾಡ್ಬೇಕು ಅನ್ನೋ ಒಂದು ಇದು ಹುಡ್ತದೆ ನಮ್ಮಲ್ಲಿ. ಹಾಗಾಗಿ ಏನದ, ನಾವು ಮಾಡೋ ಕೆಲಸ ಕರೆಕ್ಟಾಗಿ ಮಾಡ್ಕೊಂತ ಹೋಗ್ಬಿಡ್ಬೇಕು ರೀ. ಅಂದಾಗ ಮಾತ್ರ ನಮ್ಗೆ ಖರ್ಚು ಕಡಿಮೆ ಬರ್ತದೆ. ಈಗ ನಾವು 18 10 20 ದಿವಸ ಆಗ್ಯದ ಪ್ಲಾಟ್ ಹೊಡೆದಿಲ್ಲ ಅಂದ್ರೆ ಮತ್ತೆ ರಿಟರ್ನ್ ಎಲ್ಲ ಫಸ್ಟಿನ ಇಟ್ಕೊಂಡು ಬರ್ಬೇಕು ಅವ್ರು. ಔಷಧಗಳು ಗರ್ಭಿಗೆ ನಾವು 4-4 ಕೈ ಹೊಡಿಸ್ತೀವಿ ರೀ. ನಮ್ಮ ಚಾಟಿನ ಪ್ರಕಾರ 4-4 ಕೈ ಹೊಡಿತೀವಿ, ಅವ್ರು 6-7 ಕೈ ಹೊಡಿಬೇಕಾಗ್ತದೆ. ಇದಲ್ಲದೆ ಮತ್ತೆ ಅದಕ್ಕೆ ಪ್ಲಾಟ್ ಒಡ್ಸಲ್ಕೆ ಔಷಧ ಬಿಡಬೇಕಾಗ್ತದೆ, ಚಿಗಿಸಲ್ಕೆ ಔಷಧ ಕೊಡಬೇಕಾಗ್ತದೆ. ಹಾಗೆಲ್ಲ ಭಾಳಷ್ಟು ಸಮಸ್ಯೆಗಳು ಇರ್ತಾವೆ ರೀ. ಮಾಡೋ ಕೆಲಸ ಏನದ, ಒಂದು ದಿವಸ ಹೆಚ್ಚು ಕಡಿಮೆ ಅಲ್ರಿ, ಇವತ್ತು ಬಿಡೋದು ನಾಳೆ ಆಗಲಿ, ಇಲ್ಲ ಒಂದು ದಿವಸ ಅಡ್ವಾನ್ಸ್ ಆದರೂ ಏನು ಪರವಾಗಿಲ್ಲ ರೀ. ಆ ರೀತಿ ನಾವು ಇದು ಡ್ರಿಪ್ ಮುಖಾಂತರ ಕೊಡೋದಾಗಲಿ, ಮ್ಯಾಲೆ ಔಷಧ ಏನದ ಒಂದು ಲೆವೆಲ್ ಇರ್ತದೆ, ಏನಾಗಂಗಿಲ್ಲ. ಮುಂಜಾನೆ ಹೊಡೆ ಸಂಜೆ ಕೊಡೆ, ಸಂಜೆ ಮುಂದೆ ಹೊಡೆದ್ರೆ ನಡೀತದೆ, ಸಂಜೆ ಮುಂದೆ ಹೊಡೆದು ಒಂದು ದಿವಸ ಮರುದಿನ ಮುಂಜಾನೆ ಹೊಡೆದ್ರೂ ನಡೀತದೆ. ಆ ರೀತಿ ಸರಿಯಾದಂಥ ಟೈಮಿಂಗ್ ಔಷಧ, ಸರಿಯಾದಂಥ ಟೈಮಿಂಗ್ ಗೊಬ್ಬರ, ಅದಕ್ಕೆ ಬೇಕಾದಂಥಷ್ಟು ನೀರು. ಆಮೇಲೆ ನಿಮ್ಮ ಜಮೀನು ಒಬ್ಬೊಬ್ರು ಹೇಳಿದೆ ಅಲ್ರಿ ನಾ, ಕರಿ ಮಣ್ಣಿನವ್ರಿಗೆ ಒಂಥರ ನೀರು ಬ್ಯಾರೆನೇ ಹತ್ತದ, ಆಮೇಲೆ ಮಡ್ಡಿ ಜಮೀನ್ದವ್ರಿಗೆ ನೀರು ಬ್ಯಾರೆನೇ ಹತ್ತದ, ಆಮೇಲೆ ಕೆಲವೊಂದು ಮಣ್ಣುಗಳು ಇರ್ತಾವ್ರಿ ಬೇರೆ ಬೇರೆ, ಅವರಿಗೆಲ್ಲ ನೀರು ಹೆಚ್ಚು ಕಡಿಮೆ. ಈ ರಂಗೋಲಿ ನೆಲ ಅಂತ ಬರ್ತಾವ್ರಿ ನಮ್ಮ ಏರಿಯಾಕ್ಕೆ, ಅವಕ್ಕೆ ನೀರು ಜಾಸ್ತಿ ಹತ್ತಿರ್ತಾವೆ. ಹಿಂಗೆ ಆಯಾ ಜಮೀನಿಗೆ ತಕ್ಕಂತೆ ನೀವು ನೀರು ಕೊಟ್ಕೋರಿ. ಯಾಕಂತಂದ್ರೆ ನಾವಂತೂ ನಿಮಗೆ ತೋರ್ಸೋಗೋತೆ ಬಂದೀನಿ ರೀ. ಈಗ 6 ತಿಂಗಳು ಅಕ್ಟೋಬರ್ ಹಿಡ್ಕೊಂಡು ಇಲ್ಲಿ ತನಕ ನಾನು ನೀರು ಎಷ್ಟು ಬಿಟ್ಟೀನಿ ರೀ, ಹೆಂಗೆ ಬಿಟ್ಕೊಂಡೀನಿ, ಯಾವ ರೀತಿ ಮಾಡ್ಕೊಂಡೀನಿ, ಎಷ್ಟು ಬೆಳೆ ಬತ್ತು, ನಂದು ಎಷ್ಟಾಯಿತು ಅನ್ನೋದು ಎಲ್ಲ ಡಿಟೇಲಾಗಿ ನಿಮ್ಮ ಮುಂದೆ ತೋರಿಸ್ಕೊಂತ ಲೈವ್ ಒಳಗೂ ತೋರ್ಸೀನಿ ರೀ, ವಿಡಿಯೋದಾಗೂ ತೋರ್ಸೀನಿ, ಎಲ್ಲ ತೋರ್ಸೀನಿ. ನಂದು ಇಟ್ಟು ನೀರಿನ ಒಳಗೆ ಈ ರೀತಿ ಮೇಂಟೈನ್ ಮಾಡಿಕೊಂಡು ನಾವು ಬೆಳೆದೀವಿ. ನಮ್ಮ ಖರ್ಚು ಬುಕ್ನು ನಿಮಗೆ ತೋರ್ಸೀವಿ ರೀ. ನಾವು ಪ್ರತಿ ಏನು ನಾವು ತಿರುಗಾಡೋ ಪೆಟ್ರೋಲ್ ಖರ್ಚು ಸಹಿತ ನಾವು ಬರೆದಿಟ್ಟೀವಿ. ನಮ್ಮ ಖರ್ಚು ಎಟ್ಟು ಆಗ್ಯದ ಅನ್ನೋದು ಗೊತ್ತೈತಿ. ಈ ರೀತಿ ಏನದ ಕರೆಕ್ಟಾಗಿ ಒಂದು ಶೆಡ್ಯೂಲ್ ಹಾಕ್ಕೊಂಡು ಮಾಡುವಂಥ ಕೆಲಸ ಪರ್ಫೆಕ್ಟಾಗಿ ಅದೇ ದಿವಸ ಅವಾಗೇ ಅದೇ ಟೈಮ್ದಾಗೆ ಮಾಡಿ ನಾವು ಮುಗಿಸ್ಕೋಬೇಕು ರೀ. ಅಂದಾಗ ಮಾತ್ರ ನಮ್ಗೆ ಒನ್ ಟೈಮ್ ಪ್ಲಾಟ್ ಹೊಡೆದು ಒನ್ ಟೈಮ್ ಕಡ್ಡಿಯಾಗಿ ಅದಕ್ಕೆ ಕರೆಕ್ಟ್ ಆದಂಥ ಔಷಧಗಳು, ಕರೆಕ್ಟ್ ಆದಂಥ ಗೊಬ್ಬರಗಳು ಸಿಕ್ಕು ನಮ್ಮ ಕಡ್ಡಿಗೆ 4, 5, 6, 7 ಗೊನಿನೂ ಬಿಡ್ಬೋದು.
ಅಲ್ಲ, ಇಷ್ಟು ಅಲ್ಲದೆ ನಾವು ಇನ್ನೂ ಮನ್ಯಾಗ ರೆಡಿ ಮಾಡ್ಕೊಂಡದ್ದು ಔಷಧ ಬಿಡಬೇಕು.
ಹಾಂ ಹೌದು. ಈಗ ನಾವೆಲ್ಲ ಸರ್ಕಾರಿ ಗೊಬ್ಬರದ ಈಗ ನಾವೇನೈತಿ 19 19 ಒಂದು ಗೊಬ್ಬರ, ಒಂದು ಸಪೋಸ್ ನಿಮ್ಗೆ ಉದಾಹರಣೆ ಹೇಳ್ತೀನಿ ರೀ.
ಹಾಂ.
19 19 ಗೊಬ್ಬರ ತರ್ತೀವಿ, ಅದ್ರಾಗ ಯೂರಿಯಾ ಪ್ರಮಾಣ ಎಟ್ಟದ ಅನ್ನೋದು ಗೊತ್ತಿಲ್ಲ, ಆಮೇಲೆ ಪೊಟ್ಯಾಶ್ ಎಟ್ಟದ ಅನ್ನೋದು ಗೊತ್ತಿಲ್ಲ. ಹಿಂಗಾಗಿ ಏನಾಗಿಬಿಡ್ತದೆ, ಸುಮ್ಮ 19 ತರೋದು ಡ್ರಿಪ್ನಾಗ ಗೊತ್ತು, ಅದೆಲ್ಲನೇ ಯೂರಿಯಾನೇ ಇತ್ತಂದ್ರೆ ನಮಗೇನು ಗೊತ್ತಾಗಬೇಕು. ಹಾಗಾಗಿ ಏನದ ಇದು ಕೆಲಸ ಇದು ಏನದ ನಾವು ಸ್ವಲ್ಪ ಮನೆಯಲ್ಲೇ ಮಾಡ್ಕೋಬೇಕು ರೀ. ಕೆಲವೊಂದು ನಮಗೊಂದು ಇದು ಇರ್ತದಲ್ಲ, ನಾವು ಹೇಳ್ತೀವಿ ರೀ ಎಲ್ಲ. ಈಗ ನಾವು ಜೂಮ್ ಮೀಟಿಂಗ್ ನೋಡೋಣ ರೀ, ಇವತ್ತು ಟೈಮ್ ಸಿಕ್ಕರೆ ಮಾಡ್ಬೇಕನ್ನೋ ಪ್ಲ್ಯಾನ್ ಅದ. ನಮಗೇನದ ಅವ್ರಿಗೊಂದೊಂದು ಮೆಸೇಜ್ ಹಾಕಿ ನಾವು ಜೂಮ್ ಮೀಟಿಂಗ್ ಮಾಡ್ತೀವಿ ರೀ. ಆಮೇಲೆ ನಾವು ಮುಂದೆ ಮಾಡ್ಕೊತ ನಮ್ದು ಈಗ ಐತಲ್ಲ ರೀ, ನಮ್ದು 2-3 ದಿವಸ ಆಯಿತು, ಇನ್ನು ನಾವು ಮಾಡುವಂಥ ಕೆಲ್ಸಗಳು ಅದಾವೆ. ನಾವೆಲ್ಲ ನಿಮಗೆ ವಿಡಿಯೋ ಮಾಡಿ ತೋರಿಸ್ಕೊಂತ ಹೋಗಿರ್ತೀನಿ ರೀ. ಈ ವಿಡಿಯೋ ಇಲ್ಲಿಗೆ ಮುಗ್ಸೋಣಂತ, ಮತ್ತು ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಾಗ ಭೇಟಿಯಾಗೋಣಂತ. ನಮಸ್ಕಾರ.